ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ರೋಚಕ ತಿರುವುಗಳಿಂದ ಹೊಂದಿರುವಂತಹ ರಾಮಾಚಾರಿ ಮುಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ರಾಮಾಚಾರಿ ರಾಮಾಚಾರಿ ಈಗಾಗಲೇ ನೋಡ್ಬೋದು, ರೋಚಕ ತಿರುವುಗಳಿಂದ ಪಡ್ಕೊಂಡು ಇನ್ನೇನು ಅಂತ್ಯದ ಕಾಣ್ತಿದೆ ಅಂತಲೇ ಹೇಳ್ಬೋದು. ಆದರೆ ರಾಮಾಚಾರಿ ಇನ್ನೇನು ಮುಗಿಬೋದು ಅನ್ನೋದ್ರ ಬಗ್ಗೆ ಎಲ್ಲ ಕಡೆ ಸುದ್ದಿ ಕೂಡ ಇದೆ. ಹೌದು, ಬಿಗ್ ಬಾಸ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ರಾಮಾಚಾರಿ serial ಕೂಡ ಮುಗಿಸ್ತಾರೆ. ಅದಲ್ಲದೆ ಇವಾಗ ಏನಪ್ಪ ರಾಮಾಚಾರಿ ಹೊಸ ಟ್ವಿಸ್ಟ್ ಅಂತಂದರೆ, ರಾಮಾಚಾರಿನ ರುಕ್ಮಿಣಿಯವರು ಚಾಕು ತಗೊಂಡು ಚುಚ್ಚಿ ಸಾಯಿಸಿದ್ದಾರೆ. ಅದಲ್ಲದೆ ಸಾಯಿಸಿ ಆ ರಾಮಾಚಾರಿ ಬಾಡಿ ತಗೊಂಡೋಗಿ ರೋಡ್ನಲ್ಲಿ ಕೂಡ ಒಸ್ತಿದ್ದಾರೆ. ರಾಮಾಚಾರಿ ಬೀದಿ ಹಣ ಆಗಿರೋದ್ ಬಗ್ಗೆ ರಾಮಾಚಾರಿ ಫ್ರೆಂಡ್ ಅವ್ರ ಮನೆಗೆ ಫೋನ್ ಮಾಡಿ ಹೇಳ್ತಾರೆ ಅವ್ರ ಅಮ್ಮಗೆ. ಅವರಮ್ಮ ಆಗಿರ್ಬೋದು, ಅವ್ರ ಅಜ್ಜಿಗೆ ತುಂಬ ಶಾಕಿಗೆ ಒಳಗಾಗ್ತಾರೆ, ತುಂಬ ದುಃಖದಲ್ಲಿರ್ತಾರೆ. ಅದಲ್ಲದೆ ವಿಷಯನ ಚಾರುಗೆ ಹೇಳ್ಬೇಕೋ ಬೇಡವೋ ಅನ್ನೋದ್ರ ಬಗ್ಗೆ ತುಂಬಾ ಕನ್ಫ್ಯೂಷನಲ್ಲಿರ್ತಾರೆ. ಯಾಕಂದರೆ ಚಾರು ಇವಾಗ ತುಂಬ ಗರ್ಭಿಣಿ, ರಾಮಾಚಾರಿ ಅಂದ್ರೆ ಪ್ರಾಣ ಬಿಡ್ತಾಳೆ ಚಾರು ಇವಾಗೆ. ಅಷ್ಟಲ್ಲದೆ ಈ ವಿಷಯ ಕೊನೆಗೂ ಚಾರು ಗೊತ್ತಾಗುತ್ತೆ. ಅದಲ್ಲದೆ ಚಾರು ಕೂಡ ತುಂಬ ಗೋಳೋ ಅಂತ ಅಳ್ತಾಳೆ. ಎಲ್ಲ ಹೈ ಡ್ರಾಮ ಎಲ್ಲ ಆದಮೇಲೆ ಏನು ಗೊ ಏನಪ್ಪ ಇದು ಕಹಾನಿ ಮೇ ಟ್ವಿಸ್ಟ್ ಅಂತಂದರೆ, ರುಕ್ಮಿಣಿ ರಾಮಾಚಾರಿ ಸಾಯಿಸಿರ್ತಾಳಲ್ಲ, ಅದು ಆಮೇಲೆ ಗೊತ್ತಾಗುತ್ತೆ ಅವಳು ಸಾಯಿಸಿದ ರಾಮಾಚಾರಿನ ಅಲ್ಲ, ತನ್ನ ಗಂಡ ಕೃಷ್ಣನ್ ಅಂತೇಳಿ. ಹೌದು, ಆಗಂತೂ ಎಲ್ಲರಿಗೂ ಶಾಕಿಗೆ ಒಳಗಾಗ್ಬಿಡ್ತಾರೆ ಅಂತ ಹೇಳ್ಬೋದು. ಯಾಕಂತಂದರೆ ರುಕ್ಮಿಣಿ ತುಂಬಾ ಗೋಳಾಡ್ಬಿಡ್ತಾಳೆ ಅಂತ ಹೇಳ್ಬೋದು, ಕೃಷ್ಣನ್ ನಾನು ಸಾಯಿಸಿದ್ರೆ ನನ್ನ ಗಂಡನೇ ಅಂತೇಳಿ. ಆಮೇಲೆ ಏನಾಗುತ್ತಂತಂದರೆ ಅವಾಗ ಕೂಡ ಅಂತೂ ಎಲ್ಲರಿಗೂ ತುಂಬಾ ಬೇಜಾರಾಗುತ್ತೆ. ಯಾಕಂದ್ರೆ ಯಾಕಂದ್ರೆ ರಾಮಾಚಾರಿ ಬೇರೆ ಅಲ್ಲ, ಕೃಷ್ಣ ಬೇರೆ ಅಲ್ಲ, ಇಬ್ಬರು ಅಣ್ಣ ತಮ್ಮ, ಸ್ವಂತ ಅಣ್ಣ ತಮ್ಮ ಆಗಿರ್ತಾರೆ. ನೀವು ನೋಡಿರ್ಬೋದು, ಒಬ್ರಿಗೊಬ್ರು ಜೀವ ಕೊಡ್ತಿರ್ತಾರೆ. ಅದಲ್ಲದೆ ನನ್ನ ಗಂಡಗೋಸ್ಕರ ಚಾರು ಹೇಳ್ತಾಳೆ, ನನ್ನ ಗಂಡಗೋಸ್ಕರ ನನ್ನ ನನ್ನ ಕೃಷ್ಣ ಇದು ಮಾಡ್ದ ಅಂದಟ್ಟಿಗೆ ಚಾರುಗಂತೂ ಫುಲ್ ಶಾಕಿಗೆ ಒಳಗಾಗ್ಬಿಡ್ತಾಳೆ ಅಂತ ಹೇಳ್ಬೋದು. ಇಷ್ಟು ಬರೀ ತ್ಯಾಗ ಮಾಡಿದಾನ ಅಂತ ಹೇಳಿ. ಅದಲ್ಲದೆ ರಾಮಾಚಾರಿ ಕೂಡ ತುಂಬಾ ಗೋಳಾಡ್ಬಿಡ್ತಾನೆ ಅಂತ ಹೇಳ್ಬೋದು. ನನಗೋಸ್ಕರ ಅಣ್ಣಗೋಸ್ಕರ ನೀನು ಇಷ್ಟು ಬರೀ ಪ್ರಾಣ ತ್ಯಾಗ ಮಾಡೋಷ್ಟು ಇದಾಗ್ಬಿಟ್ಟಿಯಲ್ಲ ಅಂತ ಹೇಳಿ. ಅದಲ್ಲದೆ ರುಕ್ಮಿಣಿಗಂತೂ ಇವಾಗ ಒಳ್ಳೆ ಪಾಠ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಅವಳಿಗೆ ಒಳ್ಳೆ ಅವಳಿಗೆ ಒಂಥರ ಅವಳೇ ಹುಚ್ಚಿ ಹುಚ್ಚಿ ರೀತಿ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ ರುಕ್ಮಿಣಿ, ನಾನು ಸಾಯಿಸಿದ ನನ್ನ ಗಂಡನೇ ಅನ್ನ ಅಂತೇಳಿ. ರುಕ್ಮಿಣಿ ಅಂತೂ ಶಾಕ್ ಆಗ್ಬಿಡ್ತಾಳೆ ಅಂತಲೇ ಹೇಳ್ಬೋದು. ಹುಚ್ಚಿ ಥರ ಆಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಇದೇ ಇದೇ ನನ್ನ ಕೈಯಾರೆ ನನ್ನ ಗಂಡನ ನನ್ನ ಚಾಕು ತಗೊಂಡು ಚುಚ್ಬಿಟ್ಯಾ, ನನ್ನ ಕೃಷ್ಣನ ಇದು ಮಾಡಿಬಿಟ್ಯಾ, ನಾನು ನನ್ನ ಗಂಡನ ನಾನು ಸಾಯಿಸ್ಬಿಟ್ಯಾ ಅಂತ ಹೇಳಿ ರುಕ್ಮಿಣಿ ಅಂತೂ ಹುಚ್ಚಿ ಥರ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಅಷ್ಟೇ ಅಲ್ಲದೆ ಈ ಕಡೆ ಸೈಡ್ ಕೂಡ ಕೂಡ ರಾಮಾಚಾರಿ ಮನೆಯವರು ಮತ್ತು ಅವರ ಅಜ್ಜ ಅಪ್ಪ ಅಮ್ಮ ಮತ್ತು ಅಜ್ಜಿ ಎಲ್ಲರೂ ತುಂಬ ರಾಮಾಚಾರಿ ಎಲ್ಲರೂ ದುಃಖದಲ್ಲಿ ತುಂಬಾ ದುಃಖದಲ್ಲಿರ್ತಾರೆ. ದುಃಖದಲ್ಲೇ ಇದು ಮುಗಿಯುತ್ತೆ, ಎಂಥ ತ್ಯಾಗ ಮಾಡಿಬಿಟ್ಟೆ ನಮಗೋಸ್ಕರ ನಮ್ಮ ಕೃಷ್ಣ ಅಂತ ಕೇಳಿಕೊಂಡು ಅಲ್ಲಿ ಇವತ್ತಿನ ಸಂಚಿಕೆ ಮುಗಿಯುತ್ತೆ. ಇದ್ರ ಬಗ್ಗೆ ಈ ರೋಚಕ ತಿರುವು ಬಗ್ಗೆ ನಿಮಗೆ ಹೇಗೆ ಅನಿಸುತ್ತೆ, ಕೃಷ್ಣನ ಈ ತ್ಯಾಗದ ಬಗ್ಗೆ ನಿಮಗೆ ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.